ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಏನಪ್ಪ ತಿಳಿಯೋಣ ಅಂದರೆ ಅಲ್ಯೂಮಿನಿಯಂ ರೋಟ್ರಿಗೂ ಕಾಪರ್ ರೋಟ್ರಿಗೂ ಏನು ವ್ಯತ್ಯಾಸ ಅಂದ್ಬಿಟ್ಟು ತಿಳಿಯೋಣ ಬನ್ನಿ. ನೋಡಿ ಫ್ರೆಂಡ್ಸ್, motor ಬಾಡಿಲಿ ಯಾವ ರೀತಿ ವೈಂಡಿಂಗ್ ಮಾಡಿರ್ತಾರೋ ಮಧ್ಯ ಸಾಫ್ಟ್ ಆರ್ಮಿಚರಲ್ಲೂ ಅದೇ ರೀತಿ ವೈಂಡಿಂಗ್ ಮಾಡಿರ್ತಾರೆ. motor winding ಎಷ್ಟು ಮುಖ್ಯನೋ ಆರ್ಮಿಚರ್ ವೈಂಡಿಂಗು ಅಷ್ಟೇ ಮುಖ್ಯ. ನಮ್ಮ motor ಪದೇ ಪದೇ ವೈಂಡಿಂಗ್ ಹೋಗ್ತಾ ಇದೆ, ಒಂದು ಮೂರು ತಿಂಗಳು ಬಳಕೆ ಬರ್ತಾ ಇಲ್ಲ, ಒಂದು ನಾಲ್ಕು ಸತಿ ವೈಂಡಿಂಗ್ ಮಾಡಿಸಿದೀವಿ ಅಂದರೆ ಆ ಮೋಟ್ರನ್ನ ತೆಗ್ದು ಮಡಗ್ಬಿಟ್ಟು ಬೇರೆ motor ಹಾಕ್ಕೊಂಡ್ರೆ ಬೆಸ್ಟು. ನೀವು ಯಾವ ಥರ ಹೊಸ motor ತಗೊಳ್ಳುವಾಗ ಕೇಳಿದ್ದೀರಾ, ಸರ್ ನಮ್ಗೆ ಅಲ್ಯೂಮಿನಿಯಂ ರೋಟ್ರು motor ಕೊಡ್ತಾ ಇದ್ದೀರಾ, ಕಾಪರ್ ರೋಟ್ರು motor ಕೊಡ್ತಾ ಇದ್ದೀರಾ ಅಂತ ಯಾವ ಥರ ಕೇಳಿದ್ದೀರಾ? ಕೇಳಲಿಲ್ಲ. ಹಳೆ ಮೋಟ್ರುಗಳಲ್ಲಿ ಯಾಕಪ್ಪ ಅಷ್ಟೊಂದು ಬಾಳಿಕೆ ಬರ್ತಾಯಿತ್ತು ಅಂದರೆ ಕಾಪರ್ ರೋಟ್ರೇ ಮ್ಯಾನುಫ್ಯಾಕ್ಚರಿಂಗ್ ಜಾಸ್ತಿ ಮಾಡ್ತಾಯಿದ್ರು. ಇವಾಗ ಸ್ವಲ್ಪ ಲೋ ವೋಲ್ಟೇಜ್ ಇರೋ ಕಾರಣದಿಂದ ಅಲ್ಯೂಮಿನಿಯಂ ರೋಟ್ರನ್ನ ಜಾಸ್ತಿ ಯೂಸ್ ಮಾಡ್ತಾಯಿದ್ದಾರೆ. ಈ ವಿಡಿಯೋ ನೋಡಿದವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತು ಏನಪ್ಪ ಅಂದರೆ ಇನ್ನೊಂದು ವೀಡಿಯೋದಲ್ಲಿ ನಾನು ಡೀಟೇಲಾಗಿ ತಿಳಿಸ್ಕೊಡ್ತೀನಿ ಅಲ್ಯೂಮಿನಿಯಂ ರೋಟ್ರಿಗೂ ಕಾಪರ್ ರೋಟ್ರಿಗೂ ಏನು ವ್ಯತ್ಯಾಸ, ಏನಕ್ಕೋಸ್ಕರ ಯೂಸ್ ಮಾಡ್ತಾರೆ. ನಾವು open ಮೋಟ್ರುಗಳಲ್ಲಿ ಅಲ್ಯೂಮಿನಿಯಂ ರೋಟ್ರನ್ನೇ ಜಾಸ್ತಿ ಯೂಸ್ ಮಾಡೋದು, ಕಾಪರ್ ರೋಟ್ರು submersible ಮೋಟ್ರುಗಳಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ. ಇದೇ topic ಬಗ್ಗೆ ಮಾತಾಡ್ತಾ ಇದ್ದರೆ ಟೈಮ್ ಸಾಕಾಗಲ್ಲ, ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.